ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಈ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಈ ಎರಡು ಶಾಪು ಕೂಡ Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓ, ಸೂಪರ್.
ಗ್ರೌಂಡ್ ಫ್ಲೋರ್ ಒಂದು, ಫಸ್ಟ್ ಫ್ಲೋರ್ ಒಂದು. ಅದಕ್ಕೂ ಮುಂಚೆ ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ. ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ Rajatha Complex ಎಂಟ್ರಿ ಆದಾಗ ಸಾಕಷ್ಟು ಜನ ಆ ಮೆಟ್ಲ ಹತ್ರ ಕನ್ಫ್ಯೂಷನ್ ಮಾಡಕ್ ಬರ್ತಾರೆ. ಅದರಲ್ಲೂ ನಾನು ಹೇಳಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾವು ಪ್ಲಸ್ ಪಾಯಿಂಟ್ ಇಟ್ಕೊಂಡು ಸಾಕಷ್ಟು ಜನ ನಿಮಗೆ ಫೋರ್ಸ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಬೈ ಚಾನ್ಸ್ ನಿಮಗೆ ಕನ್ಫ್ಯೂಷನ್ ಆದ್ರೆ ನಮ್ಮ ಯೂಟ್ಯೂಬಲ್ಲೇ ನಿಮ್ಗೆ ಇದು Google map Link ಕೂಡ ಕೊಟ್ಟಿರ್ತೀವಿ. ಆ ಲಿಂಕ್ನ ಯೂಸ್ ಮಾಡಿ ಕೂಡ ಬರ್ಬೋದು. ಹಂಗೂ ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ನೇರವಾಗಿ ನಮ್ಮ ನಂಬರ್ನ ಮೆನ್ಷನ್ ಮಾಡ್ತೀವಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ನಮ್ಮ ಹುಡುಗರೇ ಬಂದು ಪಿಕ್ ಮಾಡ್ತಾರೆ. ನಮ್ಮಲ್ಲಿ ಸಾರೀಸ್ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ಕೂಡ ನಿಮಗೆ ಸಿಕ್ಕತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. 3,000 ರೂಪಾಯಿಂದ 4,000 5,000 ರೂಪಾಯಿ ಒಳಗಡೆ, ಸಾರಿ 3,000 to 5,000 rupees ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಬನ್ನಿ.
Okay sir.
Madam ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತಾ ಇದೀನಿ 3,000 ರೂಪಾಯಿ ಒಂದು ಕಾಂಟ್ರಾಸ್ಟ್ ಇರ್ತಕ್ಕಂಥ ಬಾಡಿ ಡಿಸೈನರ್ ಸಾರೀಸ್ ಇರತ್ತಂತ ವೆರೈಟಿನ ನಾನು ನಿಮಗೆ ತೋರಿಸ್ತಾ ಇದೀನಿ. ಈ ವೆರೈಟಿನೇ ಟೋಟಲ್ ನ್ಯೂ ವೆರೈಟಿ ಅಂತ ಹೇಳ್ಬೋದು.
Yes.
ಅಷ್ಟು ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ವೆರೈಟಿ ಕೂಡ ನೋಡಿ. ಎಕ್ಸಲೆಂಟ್ ಸಾರಿ, ಬ್ಯೂಟಿಫುಲ್ ಸಾರಿ, ತುಂಬಾನೇ ಚೆನ್ನಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಇದನ್ನೆಲ್ಲ ನಿಮಗೆ ಸಾಕಷ್ಟು ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದೊಂದು ಫ್ಲವರ್ನ ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಮೇಲೆ ನಿಮಗೆ 3,000 ರೂಪಾಯಿ ಆಗಿರುತ್ತೆ With contrast designer ಸಾರಿ.
Super.
ನೋಡಿ, ಒಂದೊಂದು ಸಾರಿನೂ ಕೂಡ ಎಕ್ಸಲೆಂಟ್ ಸಾರೀಸ್. ಎಲ್ಲಾ ಸಾರೀಸು ಕೂಡ ಫ್ಯಾನ್ಸಿಯಾಗಿ ಬರುತ್ತೆ with contrast
Hmm hmm
variety of sari. ನೋಡಿ, ಡಿಸೈನ್ ಕೂಡ ಆಗಿದೆ ನಿಮಗೆ, ಒಂದೊಂದು ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಬೋದು. ತುಂಬಾ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು, ಪ್ಯಾಟರ್ನ್ಸ್ ಕೂಡ ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ. ಯೂಶುವಲ್ ಆಗಿ ದೊಡ್ಡ ದೊಡ್ಡ ಶೋರೂಮ್ಸ್ಗಳಲ್ಲಿ ಇದರ ಪ್ರೈಸ್ ಎಲ್ಲ ಬಂದ್ಬಿಟ್ಟು ಹ್ಯೂಜ್ ಇರುತ್ತೆ. ಬಟ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ರೇಷ್ಮೆ ಸೀರೆಗಳೆಲ್ಲ ಬೇಕು, ಡಿಸೈನರ್ ರೇಷ್ಮೆ ಸೀರೆಗಳೆಲ್ಲ ಬೇಕು, ಬಟ್ ನಾರ್ಮಲ್ ಸೀರೆಗಳು ಕೂಡ ಬರುತ್ತೆ. ಅದೇ ರೀತಿ ಬ್ರೈಡಲ್ ಸಿಲ್ಕ್ ತನಕ, ಅಂದರೆ ಲೈಕ್ ನಾರ್ಮಲ್ ಸ್ಯಾರೀಸಿಂದ ಬ್ರೈಡಲ್ ಸಿಲ್ಕ್ ತನಕ ಎಲ್ಲ ಥರ ಸೀರೆಗಳು ಕೂಡ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಈ ಸೀರೆಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವಿಡಿಯೋ ಕಾಲ್ ಸೆಲೆಕ್ಷನ್ ಇದೆ, ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ಬಟ್ ನನ್ನ ಕೇಳಿದ್ರೆ ಅಂದರೆ ರೆಕಮೆಂಡೆಡ್ ಫುಲ್ಲಿ ಸ್ಟೋರ್ ವಿಸಿಟ್ ಅಂತಲೇ ಹೇಳ್ತೀನಿ. ಸೊ ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ಅಂತೂ ತುಂಬಾನೇ ವೆರೈಟೀಸ್ ಕೊಡ್ತಾ ಇದೀನಿ.
ಹಾಂ.
ಡಿಸೈನ್ಸ್ ಅಂತೂ ಸಖತ್ತಾಗಿ ತಂದಿದ್ದೀನಿ.
ಎಸ್.
ಯಾಕಂತಂದ್ರೆ ನಮ್ಮ ಕಸ್ಟಮರ್ ಹ್ಯಾಪಿ ಆಗಿರ್ಲಿ, ಜೊತೆಗೆ ನಮ್ಮನ್ನ ಹ್ಯಾಪಿಯಾಗಿ ನೋಡ್ಕೊಳ್ತಾ ಇದ್ದಾರೆ.
ಹಾಂ. ಎಸ್. <chuckles>
ಹಾಗಾಗಿ ನಾನು ವೆರೈಟೀಸ್ ನ ಯಥೇಚ್ಛವಾಗಿ ಕೊಡ್ಬೇಕು ಅಂತ ಟ್ರೈ ಮಾಡ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದರ ಬೆಲೆ 3000 ರೂಪಾಯಿ ಆಗಿರುತ್ತೆ.
Super sir.
Next ನಾನ್ ನಿಮಗೆ ಕೊಡ್ತಾ ಇದ್ದೀನಿ 3200 ರೂಪಾಯಿನಲ್ಲಿ ಒಂದು ಗ್ರ್ಯಾಂಡ್ ಆಗಿರ್ತಕ್ಕಂಥ ಬ್ರೊಕೇಡ್ ಸಾರಿ.
ಹ್ಮ್.
ಅಂದ್ರೆ ಇದು ನೀವು ಆಟೋಮೆಟಿಕ್ ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಹಾಂ.
ಈಗ ಎಲ್ಲರೂ ಬಂದು 10, 15 ಸಾವಿರ, 20,000 ರೂಪಾಯಿ ಸಾರಿನ ಉಡ್ಬೇಕು ಅಂತ ಏನಿಲ್ಲ.
ಓಕೆ.
ಈಗ ಕೆಲವ್ರು ನಮ್ಗೆ ಅಷ್ಟು ಕಾಸ್ಟ್ಲಿ ತಗೊಳಕ್ಕಾಗಲ್ಲ, ಒಂದು ಮೀಡಿಯಂ ಬಜೆಟ್ ಅಲ್ಲಿ ಒಂದು ರಿಸೆಪ್ಷನ್ ಸಾರಿ ಬೇಕು ಅಂತ ಅನ್ಕೊಳ್ತಾರಲ್ಲ, ಅಂತವ್ರು ಈ ಸಾರಿನ ಅದ್ದೂರಿಯಾಗಿ ಉಡ್ಬೋದು.
ಹಾಂ. ಹ್ಮ್.
ಬಹಳ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 3200 ರೂಪಾಯಿ ಮಾತ್ರ ಆಗಿರುತ್ತೆ.
ಎಸ್. ಒಂದ್ ಸ್ವಲ್ಪ ಜನ ಏನ್ ಪ್ಲಾನ್ ಮಾಡ್ತಾರೆ ಅಂದ್ರೆ 15,000 ರೂಪಾಯಿಗೆ ನಾನು ಒಂದ್ ಸೀರೆ ತಗೊಳ್ಳೋದು, ಒಂದ್ 4-5 ಸೀರೆ ಧಾರಾಳವಾಗಿ ತಗೊಬೋದಲ್ಲ, ಗ್ರ್ಯಾಂಡ್ ಆಗಿರುತ್ತೆ, ಅದಾದ್ರು ಫಂಕ್ಷನ್ಸ್ಗಳಿಗೆ ಉಡ್ಬೋದಲ್ವಾ ಅಂತೆಲ್ಲ ಕೂಡ ಪ್ಲಾನ್ ಮಾಡ್ತಾರೆ.
ಮೂರ್ನಾಲ್ಕು ಸೀರೆ ತಗೋಣ, ಹೌದು ಖಂಡಿತವಾಗಿಯೂ ಆರಾಮಾಗಿ ತಗೋಬಹುದು, ಧಾರಾಳವಾಗಿ ಧಾರಾಳವಾಗಿ ಉಡ್ಬೋದು.
ಸೊ ನಿಮ್ಮ ಬಡ್ಜೆಟ್ ಏನಾದರೂ ಒಂದು 15,000 ರೂಪಾಯಿ ತೊಗೊಂಬಂದ್ರಿ ಅಂದರೆ ಈ ಥರ ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು ರಿಸೆಪ್ಷನ್ಗೆ ಅಂತಂದ್ಬಿಟ್ಟು ಮತ್ತು ಯಾವುದಾದ್ರು ಫೆಸ್ಟಿವ್ಸ್ಗೆ ಅಂತ ಒಂದು 4-5 ಸೀರೆ ಕೂಡ ನಿಮಗೆ ಆ ಬಡ್ಜೆಟಲ್ಲೇ ಸಿಕ್ಬಿಡುತ್ತೆ.
ಐಟಮ್ ನೋಡಿ ಹೆಂಗಿದೆ. ಹೌದು,
ಸೊ ನಿಮಗೆ ಯಾರಾದರೂ ಸೀರೆ ಬೇಕು ಅಂದರೂ ಕೂಡ ನೀವು ಬರ್ಬೋದು. ಬ್ರೈಡಲ್ಸ್ ಯಾರೇ ಇದ್ರೂ ಸಹ not only bridal silk, bridal silk ದಾಟಿ ಮತ್ತೆ ಬೇರೆ ಏನಿದೆ ಧಾರೆ ಸೀರೆಗಳು, ಮತ್ತೆ ಏನು ಹೇಳೋದು ಲೈಕ್ ಆಫ್ಟರ್ ಮ್ಯಾರೇಜ್ ನಿಮಗೆ ಇನ್ನೂ ಸ್ವಲ್ಪ ದೇವಸ್ಥಾನಕ್ಕೆ ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗಳಿಗೆಲ್ಲ ಹೋಗಲಿಕ್ಕೆ, ಸೊ ಅದಕ್ಕೆಲ್ಲ ಕೂಡ ನಿಮಗೆ ಬೇಕಲ್ಲವ್ರ ಅಂಥ ಸೀರೆಗಳು ಕೂಡ ಇಲ್ಲೇ ಅವೈಲಬಲ್ ಇದೆ.
ಬ್ರೈಡಲ್ ಸೆಲೆಕ್ಷನ್, ಗ್ರ್ಯಾಂಡ್ ಸಾರಿ. ಹೌದು,
ಸೊ ಬನ್ನಿ, ನಿಮಗೆ ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಈ ಸೀರೆಗಳೆಲ್ಲ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಯಾಕೆ ನಾನು ಇದನ್ನು ಪದೇ ಪದೇ ಹೇಳ್ತೀನಿ ಅಂದರೆ ವೀಡಿಯೋನ ತುಂಬ ಜನ ಸ್ಕಿಪ್ ಮಾಡ್ತಾ ಇದ್ದೀರಾ.
ಎಸ್,
ಸೊ ಅದರಿಂದ ಆಮೇಲೆ ವೀಡಿಯೋನ ಫುಲ್ಲಾಗಿ ನೋಡ್ಬಿಟ್ಟು ಸಿಂಗಲ್ ಪೀಸ್ ಕೊರಿಯರ್ ಇದೆಯಾ ಅಂತ ಬೇರೆ ಎಷ್ಟೋ ಜನ ಕಾಮೆಂಟಲ್ಲಿ ಹೇಳ್ತಾರೆ.
100% ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಇದೆ.
ಹ್ಞೂ ಹ್ಞೂ
ನಾವು ಮೆನ್ಷನ್ ಮಾಡ್ತಾ ಇರೋದು ನಿಮ್ಗೆ 250, 370 ರುಪೀಸ್ ಮಾತ್ರ ನೀವು ಕೊರಿಯರ್ ತಗೊಂಬಿಡಿ ಅಂತ ಹೇಳ್ತೀವಿ.
ಹಾಂ
ಯಾಕಂದ್ರೆ ನಿಮ್ಗೆ ಬರ್ಡನ್ ಆಗತ್ತೆ ಅಂತ.
ಹೌದು.
ಇನ್ ಮಿಕ್ಕಿದ ಎಲ್ಲಾ ಸೀರೆನೂ ನಿಮಗೆ ಸಿಂಗಲ್ ಪೀಸ್ ಕೊರಿಯರ್ ಇದೆ, ವಿಡಿಯೋ ಕಾಲ್ ಸ್ಪೆಷಾಲಿಟೀಸ್ ಇದೆ, ವಾಟ್ಸ್ಆಪ್ ಕಾಲ್ ಕೂಡ ನೀವು ಮಾಡ್ಬೋದು.
ಹ್ಞೂ ಹ್ಞೂ
ಎಲ್ಲಾ ಸ್ಪೆಷಾಲಿಟೀಸ್ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಇದೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡಿ.
ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಸೆಲೆಬ್ರಿಟಿ ಸ್ಯಾರಿ ಕೊಡ್ತಾ ಇದ್ದೀನಿ.
ಓಕೆ.
ನಾನು ಸೆಲೆಬ್ರಿಟಿ ಸ್ಯಾರಿ ಆಲೆ ನಿಮ್ಗೆ 2000 ಇಂದನೂ ತೋರಿಸ್ತಾ ಇದ್ದೀನಿ.
ಹಾಂ
ಬಟ್ ಕೊಡ್ತಾರ ವೆರೈಟಿನಲ್ಲಿ ವ್ಯತ್ಯಾಸ ಇರುತ್ತೆ. ಆ ವ್ಯತ್ಯಾಸನ ಅಬ್ಸರ್ವ್ ಮಾಡಿದೀವಿ.
ಹಾಂ
ಒಂದೊಂದು ವೆರೈಟಿನೂ ಕೂಡ ಡಿಫ್ರೆಂಟೇ ಬರುತ್ತೆ.
ಹ್ಞೂ
ಇದು ಸೆಲೆಬ್ರಿಟಿ ಅಂದ್ರೆ ಪ್ರೀಮಿಯರ್ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿ ಮೇಲೆ ರೇಂಜ್ ಚೇಂಜ್ ಆಗುತ್ತೆ. ಇದ್ರ ಬೆಲೆ ಬಂದು ನಿಮ್ಗೆ 3500 ರೂಪಾಯಿ ಆಗಿರುತ್ತೆ.
ಓಕೆ.
3500 ರೂಪಾಯಿ ಆಗಿರುತ್ತೆ. ವೆರೈಟಿ ತುಂಬಾ ಚೆನ್ನಾಗಿ ಬರುತ್ತೆ. ಬಾಡಿ ಬಂದು ಡಿಸೈನರ್ ಬಾಡಿ, ಪಲ್ಲು ಕಾಂಟ್ರಾಸ್ಟ್, ಬ್ಲೌಸ್ ಕೂಡ ಕಾಂಟ್ರಾಸ್ಟ್, ಬಾರ್ಡರ್ ಸೆಲ್ಫ್ ಕಾಂಟ್ರಾಸ್ಟ್ ಬರುತ್ತೆ.
ಸೂಪರ್.
ಎಕ್ಸಲೆಂಟ್ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ 3500 ರೂಪಾಯಿ ಆಗಿರುತ್ತೆ. ನೋಡಿ ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್ ನೋಡಿ, ಎಲ್ಲ ಎಕ್ಸಲೆಂಟ್. ಇದೆಲ್ಲ ಕೆಲವರೆಲ್ಲ ಕೇಳಿ ಆರ್ಡರ್ ಕೊಟ್ಟು ಮಾಡಿಸ್ಕೊಳ್ತಾ ಇದ್ದಾರೆ. ಎಲ್ಲ ಸ್ಕೂಲ್ ಟೀಚರ್ಸ್ಗಳೆಲ್ಲ ಯೂನಿಫಾರ್ಮ್ ತಗೊಳ್ತಾ ಇದ್ದಾರೆ.
ಹಾಂ ಹೌದು, ಅದಕ್ಕೂ ಕೂಡ ಚೆನ್ನಾಗಿರುತ್ತಲ್ಲ
ಅಷ್ಟು ಚೆನ್ನಾಗಿದೆ ಸಾರಿ. ಲಾಸ್ಟ್ ಟೈಮ್ ಒಬ್ರಿಗೆ ಇದು ಈ ಸೇಮ್ ಸಾರಿ 50 ಪೀಸ್ ಮಾಡಿಸ್ಕೊಟ್ಟೆ.
ಹ್ಞೂ
ಒಂದೊಂದು ಸಾರಿನೂ ತುಂಬಾ ಚೆನ್ನಾಗಿದೆ.
ಎಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್. ಈ ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಈ ಕಲರ್ ಬಂದು ಇವಾಗ ಆರ್ಡರ್ ಇದೆ ಈ ಸಾರಿ.
ಹಾಂ
ನಮ್ಮ ಗೊಲ್ರಟ್ಟಿಲ್ ರಂಗಣ ಅಂತ ಇದಾರೆ, ಅವ್ರದ್ದು 50 ಸೀರೆ ಆರ್ಡರ್ ಇದೆ.
ಹ್ಞೂ
ತುಂಬಾ ಚೆನ್ನಾಗಿದೆ, ವೆರೈಟಿನೇ ಲೇಟೆಸ್ಟ್. ಇದೆಲ್ಲ ಬಂದು ನಿಮ್ಗೆ designer fancy saris.
Okay. So friends, ನೋಡ್ತಾ ಇದ್ರಲ್ಲ, ಡಿಸೈನರ್ ಫ್ಯಾನ್ಸಿ ಸ್ಯಾರೀಸ್ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೊ
ಇದ್ರ ಬೆಲೆ ಬಂದು 3500 ರೂಪಾಯಿ ಮಾತ್ರ ಆಗಿರುತ್ತೆ.
3,500 ರೂಪಾಯಿಗೆ the best collections ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತದೆ ಒಂದು 50-50 ರೇಷ್ಮೆ, 3800 ರೂಪಾಯಿ.
ಹ್ಞೂ ಹ್ಞೂ 3800.
50-50 ರೇಷ್ಮೆ ಅಂದ್ರೆ 50-50 ಅಂತಂದ್ರೆ not crack chalk ಹಂಗನ್ಬಿಟ್ಟು 50-50 ಅಂದ್ರೆ ಬಿಸ್ಕೆಟ್ ಅನ್ಕೊಂಡ್ಬಿಟ್ರ, ಬಿಸ್ಕೆಟ್ ಅಲ್ಲ ಇದು.
ಹ್ಞೂ <laughs>
ಇದು 50-50 ಅನ್ನೋದು ಬಂದ್ಬಿಟ್ಟು 50% ರೇಷ್ಮೆ, 50% ಮಿಕ್ಸ್.
ಹ್ಞೂ
ಇದು ಬಂದು ಪ್ಯೂರ್ ಮಿಕ್ಸ್ ಸಾರಿ ಅಂತ ಹೇಳ್ತೀವಿ.
ಓಕೆ, ಸೂಪರು.
ಇದ್ರ ಬೆಲೆ ಬಂದು 3800 ರೂಪಾಯಿ ಇರುತ್ತೆ, with contrast designer saree, excellent look also. ನೋಡಿ, ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಆಗಿದೆ. ಕಲರ್ಸ್ಗಳು ಒಂದೊಂದು ಸಾರಿನೂ ಕೂಡ ತುಂಬಾನೇ ಎಕ್ಸಲೆಂಟ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ.
ಹ್ಞೂ
ಕಲರ್ಸ್ಗಳಂತೂ ಬ್ಯೂಟಿಫುಲ್ ಕಲರ್ಸ್, ಒಂದೊಂದು ಕಲರ್ನು ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ pastel colours,
so friends, ಯಾರಿಗಾದ್ರೂ ಈ ಥರ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
dark shade, light colour.
ಬ್ಯೂಟಿಫುಲ್ ಆಗಿದೆ. ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ, ಕಲೆಕ್ಷನ್ಸ್ ಆಗಲಿ, ಅದರ ಒಂಥರ ಯುನೀಕ್ ಆಗಿದೆ. ಯೂಶ್ವಲ್ ಆಗಿ ಲೈಕ್ ಈ ಥರ ರೇಷ್ಮೆ ಸೀರೆಗಳೆಲ್ಲ ತುಂಬ ಜನಕ್ಕೆ ಇಷ್ಟಪಡ್ತಾರಲ್ಲವ್ರ. ಸೊ that ನಿಮಗೇನಾದರೂ ಈ ಥರ ಬಿಗ್ ಬಾರ್ಡರ್ ರೇಷ್ಮೆ ಸೀರೆಗಳೆಲ್ಲ ಪರ್ಚೇಸ್ ಮಾಡ್ಕೊಬೋದು. ನೋಡಲಿಕ್ಕೆ ಬಂದ್ಬಿಟ್ಟು ಪ್ಯೂರ್ ಸಿಲ್ಕ್ ರೆಪ್ಲಿಕಾ ಥರ ಇರುತ್ತೆ. ಸೊ confusion ಕೂಡ ಆಗೋ ಅಗತ್ಯ ಅಲ್ಲ.
Yes madam,
ಸೊ ಯಾಕಂದರೆ ಸರ್ ಬಟ್ ಸರ್ ನಮಗೆ ಏನೇ ಇದ್ರು ಟ್ರಾನ್ಸ್ಪರೆಂಟ್ ಆಗಿ ಬಿಸ್ನೆಸ್ ಮಾಡ್ತಾ ಇದ್ರು.
pure ಅಂತ ಹೇಳಿದ್ರು ನಂಬ ತರ ಇದೆ ಸಾರಿ, ಬಟ್ ನಾನು ಆ ತರ ಸುಳ್ಳು ಹೇಳಿ ವ್ಯಾಪಾರ ಮಾಡಲ್ಲ. ಯಾಕಂದ್ರೆ ನಮ್ಮ ಕಸ್ಟಮರು ನಮ್ಮೆಲ್ಲ ಟ್ರಸ್ಟ್ ಇಟ್ಟು ಬರ್ತಾರೆ.
ಎಸ್,
ಆ ಟ್ರಸ್ಟ್ ನ ಕಳ್ಕೊಳ್ಳಿಕ್ಕೆ ನಾನು ಯಾವತ್ತೂ ಇಷ್ಟಪಡಲ್ಲ.
ಇಷ್ಟಪಡಲ್ಲ. ಎಸ್,
ನಮ್ ಕಸ್ಟಮರ್ ಏನ್ ಟ್ರಸ್ಟ್ ಇಟ್ಟು ಬರ್ತಾರೆ ಆ ಟ್ರಸ್ಟ್
ಇಷ್ಟು ದೊಡ್ಡ ಸ್ಟೋರ್ ಮಾಡಿದಾರೆ, ಚಿಕ್ಕ ಚಿಕ್ಕ ವಿಷಯದಲ್ಲಿ ಯಾಮರ್ಸೋದು ಅದು ಸಾಧ್ಯನೇ ಇಲ್ಲ. ಸೊ ಎಷ್ಟೋ ಜನ ಬಂದ್ಬಿಟ್ಟು ಮಿಸ್ಗೈಡ್ ಮಾಡ್ತಾರೆ, ಅದರಿಂದ ನಾನು ಹೇಳ್ತಾ ಇದ್ದೀನಿ.
ಖಂಡಿತವಾಗಿ ಖಂಡಿತವಾಗಿ
They are like biggest store ಅಂತಲೇ ಹೇಳ್ಬೋದು ಮಾರ್ಕೆಟಲ್ಲಿ, one of the biggest store.
ಹೌದು.
So ಈ ಥರ ಇರೋದ್ರಿಂದ ಅವರು ಯಾವುದೇ ರೀತಿಯಾದ ಇಲ್ಲಿ ಏನು ಹೇಳೋದು, ಕಣ್ಣೊರೆಸುವಂಥ ಏನೇ ರೀತಿಯಾದ ಪ್ರಯೋಗಗಳನ್ನೆಲ್ಲ ಮಾಡಲ್ಲ.
ಇಲ್ಲ ಇಲ್ಲ, ಆ ತರ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಜೊತೆಗೆ ಬೆಲೆನೂ ಅಷ್ಟೇ, ನಿಮ್ಗೆ ಇಲ್ಲಿ ಏನ್ ಬೆಲೆ ಹೇಳ್ತೀನಿ, ಇಲ್ಲಿ ಬಂದ್ಮೇಲೂ ಅದೇ ಬೆಲೆ ಹೇಳ್ತೀನಿ.
ಹ್ಞೂ
ಯಾವುದೇ ಕಾರಣಕ್ಕೂ ಬೆಲೆ ಚೇಂಜ್ ಮಾಡಲ್ಲ. ನಾನು ನಾರ್ಮಲ್ ಆಗಿ ನಿಮ್ಗೆ ಈ ವೆರೈಟೀಸ್ ಯಾವ ತರ ಕೊಡ್ತೀನಿ ಅಂತಂದ್ರೆ, ಇಲ್ಲಿ ಇಷ್ಟು ಜನ ಎಲ್ಲ ಕರೆದ್ರು ಕೂಡ ನೀವು ಅವ್ರನ್ನೆಲ್ಲ ದಾಟಿ ನಮ್ಮ ಅಂಗಡಿಗೆ ಬರ್ತಾ ಇದೀರಾ. ಆ ಬೆಲೆನ ನಾನು ಯಾವತ್ತೂ ಕಾಪಾಡ್ಕೊಳ್ತೀನಿ, ಉಳಿಸ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇದು ವೆರೈಟೀಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹಾಂ ಸರ್.
ನೋಡ್ತಾ ಬನ್ನಿ, ಹಾಗೆ ನೋಡಿ ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಬ್ರೊಕೆಟ್ ಸಾರಿ.
ಹ್ಞೂ ಓಕೆ,
ತುಂಬಾ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ, ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ 4500 ರೂಪಾಯಿ ಆಗಿರುತ್ತೆ.
ಸೂಪರು.
4500 ರೂಪಾಯಿ. ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ. ಈಗ ಒಂದು 25,000 ರುಪೀಸ್ ಸಾರಿ ಏನು ಉಡ್ತೀರಾ, ಸೇಮ್ ಸಾರಿ ಇಮಿಟೇಟ್ ಮೇಡಮ್ ಇದು.
ಹಾಂ ಓಕೆ.
ಬಟ್ ನೀವು ಪಕ್ಕ ಇಲ್ಲಿ ಬಂದು ಏನಾರ ಫೀಲ್ ಮಾಡ್ತು ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಇದು ಇಮಿಟೇಟ್ ಅಂತ ನೀವು ಕಂಡುಹಿಡಿಯಕ್ಕಾಗಲ್ಲ. ಪ್ಯೂರ್ ಸ್ಟೈಲ್ ಅಲ್ಲಿ ಇದೆ, ಅಷ್ಟು ಚೆನ್ನಾಗಿದೆ ವೆರೈಟಿ.
ಸೂಪರ್.
ಇದ್ರ ಬೆಲೆ ಬಂದು 4500 ರೂಪಾಯಿ ಮಾತ್ರ ಆಗಿರುತ್ತೆ. ಇದರಲ್ಲಿ ಕಲರ್ಸ್ಗಳು ನೀವು ನೋಡಿ, ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ. ವಿತ್ ಕಾಂಟ್ರಾಸ್ಟ್ ಕುಟ್ಟು ಕುಟ್ಟು ಕಾಂಟ್ರಾಸ್ಟ್ ಸಾರಿ. ಕಲರ್ಸ್ಗಳಂತೂ ಸೂಪರ್ ಆಗಿದೆ.
ಸೊ ಫ್ರೆಂಡ್ಸ್, ಇದೆಲ್ಲ ಯಾರಿಗಾದ್ರೂ ಬೇಕು ಅಂದರೆ ಈ ಥರ ಕೂಡ ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿರುವಂತಹ
ಸೇಮ್ ಪ್ಯೂರ್ ಸ್ಟೈಲೇ ಬರುತ್ತೆ ನಿಮಗೆ, ಒಂದು ಚೂರು ವ್ಯತ್ಯಾಸ ಇಲ್ಲ.
ಕುಟ್ಟು ಸ್ಯಾರಿ.
ಪ್ಯೂರ್ ಪಕ್ಕ ಇಟ್ಟರೆ ಪ್ಯೂರ್ ಅಂತ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಬಟ್ ಪ್ಯೂರ್ ಅಲ್ಲ.
ಓಕೆ.
ಇರೋದನ್ನ ಹೇಳಿ ಕೊಡೋಣ ಕಸ್ಟಮರ್ಸ್ಗೆ. ಇದೆಲ್ಲ ಬಂದ್ರೆ ನಿಮಗೆ 4500 ರೂಪಾಯಿ ಆಗಿರುತ್ತೆ.
ಪರ್ಫೆಕ್ಟ್ ಸರ್, ಸೂಪರ್ ಆಗಿದೆ.
ನೋಡಿ, ನೆಕ್ಸ್ಟ್ ಫೈನಲ್ ಒಂದು ಸೆಲೆಬ್ರಿಟಿ ಟಿಶ್ಯೂ ಕೊಡ್ತಾ ಇದ್ದೀವಿ.
ಓಕೆ.
ಇದು ಟಿಶ್ಯೂ ಸಾರಿ, ಸೆಲೆಬ್ರಿಟಿ ಟಿಶ್ಯೂ. ಒಂದು 35-40 thousand rupees ಸಾರಿನಲ್ಲಿ ಏನು ಉಡ್ತೀರಾ, ಸೇಮ್ ಸಾರಿ, ಇಮಿಟೇಟ್ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ.
Okay.
4.5 to 5,000 below, ಅಂದ್ರೆ 4,600, 4,700, ಆ ಥರ 100 200 ವೇರಿಯೇಷನ್ ಸಾಕಷ್ಟು ವೆರೈಟೀಸ್ ಇದೆ. ಹಾಗಾಗಿ 4.5 to 5,000 ಅಂದ್ರೆ 4.5ರಿಂದ 5 ಒಳಗಡೆ ಪ್ರೈಸ್. ವೆರೈಟೀಸ್ ಎಲ್ಲ ಡಿಸೈನರ್ ವೆರೈಟೀಸ್ ಇದು. ನೋಡಿ, ಒಂದಕ್ಕಿಂತ ಸಖತ್ತಾಗಿದೆ. Designer wears, latest varieties,
So friends, ಈ ಸೀರೆಗಳು ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಟಿಶ್ಯೂ ಸಿಲ್ಕಾ ಸರ್ ಇದು?
Celebrity tissue.
Yes, celebrity tissue, affordable price ಅಂತಲೇ ಮೆನ್ಷನ್ ಮಾಡ್ಬೋದು.
Yes, price ಕೂಡ ರೀಸನಬಲ್ ಪ್ರೈಸ್. ಈ ಎಲ್ಲರೂ 40,000 ಉಡ್ಬೇಕು ಅಂತ ಏನಿಲ್ಲ. ಇದನ್ನು ಕೂಡ ತಗೊಂಡು ಉಟ್ರು ಕೂಡ ನಿಮ್ಗೆ 40,000 ರುಪೀಸ್ ಸಾರಿ ಉಟ್ಟಾಗ ಏನ್ ಫೀಲ್ ಆಗುತ್ತೆ, ಸೇಮ್ ಫೀಲ್ ಆಗುತ್ತೆ ಇದು.
ಓಕೆ, ರಿಚ್ನೆಸ್ ಬರುತ್ತೆ. ಎಸ್.
ಒಂದು ಚೂರು ವ್ಯತ್ಯಾಸ ಬರಲ್ಲ ನೋಡಿ. ಎಲ್ಲ ಮಸ್ತ್ ಇದೆ ಸೆಲೆಕ್ಷನ್ಸ್. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, ಎಲ್ಲಾ ರೀತಿಯಾದಂಥ ಕಲರ್ಸು ನಿಮ್ಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಡಾರ್ಕ್ ಬೇಕಾದ್ರೆ ಡಾರ್ಕ್ ತಗೋಬೋದು, ಲೈಟ್ ಬೇಕಾದ್ರೆ ಲೈಟ್ ತಗೋಬೋದು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಡಿಸೈನ್ಸು.
ಸೆಲೆಕ್ಷನ್ಸ್ ಎಷ್ಟು ನೋಡಿದ್ರು ಎಂಡ್ ಆಗಲ್ಲ, ಅಷ್ಟು ಸೆಲೆಕ್ಷನ್ಸ್ ಇದೆ. ಕಲರ್ಸ್ಗಳು ನೋಡಿ, ಎಷ್ಟು ಕಲರ್ಸ್ ಇದೆ ಅಂತ. ಇದು ಜಸ್ಟ್ ಶಾಂಪಲ್. ಇದಕ್ಕೂ ದಾಟಿ ನಿಮಗೆ 500, 600, 700, 1000 ಪೀಸ್ ಬೇಕಂದ್ರೆ ರೆಡಿ ಸ್ಟಾಕ್ ಸಿಕ್ಕತ್ತೆ.
ಸೂಪರ್.
ಅಷ್ಟು ವೆರೈಟೀಸ್ ಇದೆ ಇದ್ರಲ್ಲಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ, ಅಂದ್ರೆ 3,000 to 5,000 below ಏನೇನು ವೆರೈಟೀಸ್ ಬರುತ್ತೆ, ಎಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇನ್ನಷ್ಟು ವಿಡಿಯೋಗಳೊಂದಿಗೆ, ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.